ಅವನು ಕಾಲೇಜಿನ ಗ್ರಂಥಾಲಯದಲ್ಲಿ ನಿಟ್ಟುಸಿರು ಹೊಡೆದು ಪುಸ್ತಕಗಳ ನಡುವೆ ನೆಲದ ಮೇಲೆ ಕುಳಿತಿದ್ದನು. ಓದುವ ನೆಪದಲ್ಲಿ ಅವಳ ಬೆನ್ನು ಹಿಂದೆ ಕುಳಿತಿದ್ದವನು ಅವಳ ಸೊಂಪಿನ ನೆರಳನ್ನು ಕಂಡಾಗ ಆತನ ಮನಸ್ಸು ತನ್ನ ನಿಯಂತ್ರಣ ತಪ್ಪಿಸಿತ್ತು. ಕಾಲೇಜಿನ ಪ್ರತಿದಿನವೂ ಅವನು ಗಂಡಸರೊಳಗಿಂತಲೂ ಹೆಚ್ಚು ಅವಳಲ್ಲಿ ಮನಸ್ಸು ಹಿಂಡುತ್ತಿದ್ದ. ಅವಳ ತುಂದು ನಗು, ತುಂಡಾದ ಹನಿಗಳಂತೆ ಹೊಳಪಿಸುವ ಕಣ್ಣುಗಳು ಮತ್ತು ಹಿಮ್ಮುಖವಾಗಿ ತನ್ನ ಕೆಲಸಗಳಲ್ಲಿ ತೊಡಗಿರುವ ಶ್ರದ್ಧೆ, ಅವು ಎಲ್ಲವೂ ಅವನ ಮನಸ್ಸಿನಲ್ಲಿ ಹೂವಿನಂತೆ ಅರಳುತ್ತಿದ್ದವು. ಆ ದಿನ ಅವಳು ನಿಂತು ಪುಸ್ತಕನಿಂದ ಹೊರಟಾಗ ಅವನು ಮನಸ್ಸಿನೊಳಗೆ ಅದೃಶ್ಯವಾಗಿ ತನ್ನ ಹತ್ತಿರ ಹೋಗಿ ಬೆನ್ನು ಮುಟ್ಟಬೇಕೆಂದು ತೊಳಲಾಡುತ್ತಿದ್ದ. ಆದರೆ ಕಾನೂನು, ನೈತಿಕತೆ ಮತ್ತು ಶ್ರಮವು ಅವನನ್ನು ಹಿಂಜರಿಸಿದೆ. ಆದರೆ ಅವಳ ಸುತ್ತಲೂ ಹರಡುತ್ತಿದ್ದ ತಂಪು ಗಂಧ ಅವನ ಹೃದಯದ ಬಾಗಿಲು ತೆರೆಸಿತು. ಅವನು ತನ್ನ ಭಾವನೆಗಳನ್ನು ಜಪಿಸಿದ್ದಾನೆ, ಆದರೆ ಅವಳೊಬ್ಬಳ ಜೊತೆ ಹತ್ತಿರ ಹೋಗುವ ಆಸೆ ಮಾತ್ರ ಗಾಢವಾಗುತ್ತಿತ್ತು. ಕಾಲೇಜಿನ ಬೀಗ ಮುಚ್ಚಿದಾಗ ಅವನು ಇನ್ನೂ ಅವಳ ನೆನಪಿನಿಂದ ಹೊರಬರಲಿಲ್ಲ. ಓದುವ ನೆಪದಲ್ಲಿ ಬೆನ್ನು ಹಿಂದೆ ಕುಳಿತುಕೊಂಡು ಅವಳ ಸುಗಂಧ ಮತ್ತು ಶಾಂತಿಯ ಸ್ಪರ್ಶವನ್ನು ತನ್ನೊಳಗೆ ತುಂಬಿಕೊಂಡಿದ್ದಂತೆ ಅವನು ನಿಂತನು. ನಿತ್ಯದ ವ್ಯಸ್ತತೆಯ ನಡುವೆಯೂ ಅವಳ ನಗುವಿನ ಅವಳಿಸು ಅವನ ಮನಸ್ಸನ್ನು ತಾಯಿಯಾಗಿ ಎಳೆದುಕೊಂಡಿತು. ತಾನು ಆಕೆ ತಲುಪಬೇಕೆಂದು ತನ್ನೊಳಗಿನ ಬಯಕೆಯನ್ನು ಜಾಗೃತಗೊಳಿಸುತ್ತಿದ್ದ, ಆದರೆ ತಿಳಿಯದ ಕಾರಣಗಳಿಂದಾಗಿ ಯಾವತ್ತೂ ಮುಂದೆ ಹೆಜ್ಜೆ ಹಾಕಲಿಲ್ಲ. ಆದರೆ ಒಂದು ದಿನ ಗ್ರಂಥಾಲಯದ ಬಲೆಗೆ ಅವಳು ಹಿಂತಿರುಗಿ ಅವನ ನೋಟಕ್ಕೆ ಹೊಣೆ ಹೊತ್ತು ನಗಿದಳು. ಆ ನಗು ಅವನಿಗೆ ಹೊಸ ಹಂಬಲವನ್ನು ಹುಟ್ಟಿಸಿತು. ಅವನು ಸ್ವಲ್ಪ ಧೈರ್ಯ ಮಟ್ಟುಕೊಂಡು ತನ್ನ ಹೃದಯದ ಮಾತುಗಳನ್ನು ಹೇಳಲು ಯತ್ನಿಸಿದ. ನಿನಗೆ ಪರಿಚಯವೇ ಎಂಬ ಪ್ರಶ್ನೆಯೊಂದಿಗೆ ಅವಳ ತುಟಿ ನಗುತ್ತಾ ಮೃದುಸ್ವರದಲ್ಲಿ ಉತ್ತರಿಸಿತು. ಹೌದು, ಪ್ರತಿದಿನ ಓದುವ ನೆಪದಲ್ಲಿ ಹುಟ್ಟಿದ ಆ ಸಂಬಂಧ ಈಗ ಹೃದಯಗಳ ನಡುವಿನ ಪ್ರಾರಂಭವಾಗಿತ್ತು. ಆ ದಿನದಿಂದ ಅವನು ತನ್ನ ಮನಸ್ಸಿನ ಎಲ್ಲ ಭಾವನೆಗಳನ್ನು ಸ್ವೀಕರಿಸಿ ಆಕೆಯ ಪ್ರೀತಿ ಹುಡುಕಲು ನಿರ್ಧರಿಸಿದನು. ಅವಳ ನಗುವಿನ ಆ ಪ್ರಭಾವದಿಂದ ಆತನ ಮನಸ್ಸು ದಿನಕ್ಕೆ ದಿನ ಹೋರಿ ಹೋಗುತ್ತಿತ್ತು. ಅವನು ತನ್ನ ಹೃದಯದ ಅವ್ಯಕ್ತ ಭಾವನೆಗಳನ್ನು ಹೇಗೆ ವ್ಯಕ್ತಪಡಿಸಬೇಕೆಂಬುದರಲ್ಲಿ ಹಿಂಜರಿದಿದ್ದರೂ ಅವಳ ಸಾನ್ನಿಧ್ಯವು ಅವನ ಬದುಕಿನ ಎಲ್ಲಾ ಕಠಿಣತೆಗಳನ್ನು ಮೃದುಗೊಳಿಸುತ್ತಿತ್ತು. ಓದುವ ನೆಪದಲ್ಲಿ ಅವಳ ಬೆನ್ನು ಹಿಂದೆ ಕುಳಿತಾಗ ಅವನು ಅನೇಕ ಬಾರಿ ತನ್ನೊಳಗಿನ ಆ ಇಚ್ಛೆಯನ್ನು ಮರೆತಿದ್ದ, ಆದರೆ ಇನ್ನು ಮುಂದೆ ಮರೆತಂತಿಲ್ಲ. ಅವನು ಆಕೆ ಎದುರಿಗೆ ನಿಂತು ತನ್ನ ಪ್ರೀತಿ ಹೇಳಬೇಕೆಂಬ ನಿರ್ಧಾರಕ್ಕೆ ಬಂದನು. ಒಂದು ದಿನ ಗ್ರಂಥಾಲಯದ ನಿಶ್ಶಬ್ದವನ್ನು ಹಾಳು ಮಾಡಿದಂತೆ ಅವನು ಧೈರ್ಯವಾಗಿ ಅವಳ ಬಳಿಗೆ ಹತ್ತಿರವಾಗಿ ನಿಂತನು. ನನಗೆ ನಿನ್ನೊಂದಿಗೆ ಮಾತನಾಡಬೇಕಿದೆ ಎಂದನು ಸೌಮ್ಯವಾಗಿ. ಅವಳು ಮಬ್ಬಿನಂತೆ ನಗಿದ್ದಳು. ನಿಮ್ಮ ಮಾತು ಕೇಳಲು ಇಚ್ಛೆಯಿದೆ ಎಂದು ಹೇಳಿದಳು. ಆ ಸಂಭಾಷಣೆಯಲ್ಲಿ ಇಬ್ಬರೂ ತಮ್ಮ ಹೃದಯದ ಗಾಢತೆಯನ್ನು ಹಂಚಿಕೊಂಡರು. ಆ ಕ್ಷಣವೇ ಅವರಿಬ್ಬರ ನಡುವಣ ಸಂಬಂಧ ಹೊಸ ದಾರಿಯತ್ತ ಮುನ್ನಡೆಯಿತು. ಆದರೆ ಪ್ರೀತಿಯ ಮಾರ್ಗವು ಸರಳವಲ್ಲ. ಆತನ ಮನಸ್ಸಿನಲ್ಲಿ ಅನುಮಾನಗಳು, ಭಯಗಳು ಮತ್ತು ಸಾಮಾಜಿಕ ನಿರ್ಬಂಧಗಳ ಚಿತ್ತಬಾಧೆಗಳು ಹುಟ್ಟಿಬಂದವು.
ಈ ಭಾಗದಲ್ಲಿ ಪ್ರೇಮದ ಮುಕ್ತಾಯವಲ್ಲದ ಗತಿಶೀಲತೆ, ಪಾತ್ರಗಳ ಮನಸ್ಥಿತಿ ಮತ್ತು ಸಂಘರ್ಷಗಳು ಸ್ಪಷ್ಟವಾಗುತ್ತವೆ. ಅವಳ ಜೊತೆ ಹತ್ತಿರದ ಮಾತುಕತೆಯ ನಂತರ ಅವನ ಹೃದಯದಲ್ಲಿ ಸಂಕಷ್ಟಗಳ ಮಳೆ ಬೀಳುತ್ತಿದ್ದರೂ ಪ್ರೀತಿ ಹೊಸ ಬಲವಾಗಿ ಹುಟ್ಟಿತ್ತು. ಅವನು ತನ್ನ ಭಾವನೆಗಳನ್ನು ಮರೆಮಾಚದೆ ಧೈರ್ಯದಿಂದ ತಾನೇ ಸತ್ಯವನ್ನು ಸ್ವೀಕರಿಸಬೇಕೆಂದು ನಿರ್ಧರಿಸಿದನು. ಸಮಾಜದ ಒತ್ತಡಗಳು, ಕುಟುಂಬದ ನಿರೀಕ್ಷೆಗಳು ಎಲ್ಲವೂ ಅವನಿಗೆ ಭಾರವಾಗಿದ್ದರೂ ಆಕೆಯ ಪ್ರೀತಿ ಅವನಿಗೆ ಜೀವದ ಹಾದಿಯಂತೆ ಬೆಳಗಿತು. ಒಬ್ಬೊಬ್ಬರ ಎದುರಿಗೆ ನಿಂತಾಗ ಆತನು ತನ್ನ ಹೃದಯದ ಮಾತನ್ನು ತಿಳಿಸಬೇಕು ಎಂದು ತಾಳ್ಮೆಯಿಂದ ನಿರೀಕ್ಷಿಸಿದನು. ಪ್ರೀತಿ ಹಾಗೂ ಜವಾಬ್ದಾರಿಗಳ ನಡುವಿನ ತಾಳ್ಮೆಯನ್ನು ತನ್ನೊಳಗಿಡಬೇಕಾಗಿತ್ತು. ಆಕೆ ಕೂಡ ತನ್ನ ಹೃದಯದಲ್ಲಿ ಹುಟ್ಟಿದ ಈ ಪ್ರೀತಿಯನ್ನು ಎಲ್ಲರ ಮುಂದೆ ಮುಕ್ತವಾಗಿ ಒಪ್ಪಿಕೊಳ್ಳಲು ಸಿದ್ಧಳಾಗಿದ್ದಳು. ಒಟ್ಟಾಗಿ ಅವರು ಎದುರಿಸಿದ ಎಲ್ಲಾ ಭದ್ರತೆಗಳ ನಡುವೆ ನಿಂತು ಪ್ರೇಮದ ಬಲವಾಗಿ ತಮ್ಮ ಸಂಬಂಧವನ್ನು ಉಳಿಸಿಕೊಂಡರು. ಅವಳ ಬೆನ್ನು ಹಿಂದೆ ಕುಳಿತುಕೊಂಡಾಗ ತಪ್ಪಿಹೋದ ಕ್ಷಣ ಈಗ ಹೊಸ ಪ್ರೇಮದ ಸ್ಫೂರ್ತಿಯಾಗಿ ಪರಿವರ್ತಿತವಾಯಿತು. ಈ ಪ್ರೀತಿ ಒಳ್ಳೆಯ ಸಮಯದಲ್ಲಿ ಮೂಡಿದ ಸತ್ಯದ ಸಂಕೇತವಾಗಿ ಎರಡು ಹೃದಯಗಳ ಬದುಕಿನ ನವದಿಕ್ಕಾಗಿಯೂ ಪರಿಣಮಿಸಿತು. ಕಾಲೇಜಿನ ಗ್ರಂಥಾಲಯದಲ್ಲಿ ಓದುವ ನೆಪದಲ್ಲಿ ಅವಳು ತನ್ನ ನಯವಾದ ಬೆನ್ನು ತೋರಿಸುತ್ತಿದ್ದಾಗ ಅವನು ತನ್ನ ನಡತೆಯನ್ನು ತಡೆಯಲಾರದೆ ಆಕರ್ಷಣೆಗೆ ಸೆರೆ ಹೊಯ್ಯುತ್ತಾನೆ. ಅವಳ ಬ್ಲೌಸ್ನ ಸಡಿಲ ಬಾಗುಗಳು, ತುಟಿ ತುಟಿಗಳ ಮಧ್ಯೆ ಹರಡುವ ನಗು, ಮೃದುವಾದ ಸ್ಪರ್ಶಗಳು ಅವನ ಮನಸ್ಸಿನಲ್ಲಿ ಅವ್ಯಕ್ತ ಬಯಕೆಗಳ ಹೊಗೆ ಹಾರಿಸುತ್ತವೆ. ಅವನು ಆಕೆಯ ಸಮೀಪಕ್ಕೆ ಬಂದು ತನ್ನ ಮನಸ್ಸಿನ ಎಚ್ಚರಿಕೆಗಳಿಗೆ ಬಲವಾಗಿ ಹೋದಾಗ ಅವರು ನಡುವಿನ ಮೌನವೇ ಭಾವನೆಗಳ ತೀವ್ರ ನಾದವಾಗಿ ಪರಿಣಮಿಸುತ್ತದೆ. ಓದುವ ನೆಪದಲ್ಲಿ ಹುಟ್ಟಿದ ಆಕರ್ಷಣೆ ದಿನದೊಂದಿಗೆ ಗಾಢವಾಗುತ್ತಾ ಎರಡು ಹೃದಯಗಳ ನಡುವೆ ಮೌನದ ಪ್ರೇಮದ ಕತೆ ಪ್ರಾರಂಭವಾಗುತ್ತದೆ. ಅವಳ ಬೆನ್ನು ಮುಂದೆ ಕುಳಿತುಕೊಂಡು ಅವನು ತನ್ನ ಸಂಶಯ ಮತ್ತು ಬಯಕೆಗಳ ನಡುವಣ ತಾಳ್ಮೆಯನ್ನು ಮರುಳುಗೊಳಿಸುತ್ತಾನೆ. ಅವಳು ನಗು ನುಡಿ ತುಟಿಗಳ ನಡುವೆ ಸಿಕ್ಕಿ ಹೋದ ಆ ಕಾಡು ಹಾಸಿಗೆಗಳ ಮಧ್ಯೆ ಪ್ರೀತಿ ಮತ್ತು ಕಾಮನೆಯ ಗಂಧವು ಇರುತ್ತದೆ.
ಹರಡುತ್ತಿರುತ್ತದೆ.
ಅವನ ಧೈರ್ಯ ಮತ್ತು ಅವಳ ಅನುಮೋದನೆಯೊಂದಿಗೆ ಅವರು ಅವರ ನಡುವೆ ನಾಟ್ಯ ಮಾಡಿದ ಮೌನ ನಿದ್ರೆಯೊಳಗಿನ ಕನಸಾಗುತ್ತದೆ. ಹೃದಯಗಳ ಸ್ಪಂದನೆ, ತಕ್ಷಣದ ಸ್ಪರ್ಶಗಳು ಮತ್ತು ತುಟಿ ತುಟಿಗಳ ಸಡಿಲ ನುಡಿ ಅವರನ್ನು ಒಟ್ಟಿಗೆ ಕಟ್ಟುತ್ತವೆ. ಪ್ರೀತಿಯ ಪ್ರತಿಕ್ಷಣವೇ ಸವಿಯಾದ ಪ್ರೇರಣೆಯಾಗಿ ಅವರ ನಡುವಣ ಸಂಬಂಧ ಮರೆತಂತೆ ಇರಲಾರದು. ಈ ಕತೆ ಓದುವ ನೆಪದಲ್ಲಿ ಹುಟ್ಟಿದ ಮೌನದ ಪ್ರೇಮ, ತುಟಿಗಳ ಮಧ್ಯೆ ಹರಿದ ಸಿಹಿ ಸೆಳೆಯುವಿಕೆಯ ಕವನವಾಗಿದೆ. ಒಬ್ಬರ ಮೇಲೊಬ್ಬರ ಹೃದಯದ ಸುತ್ತಲೂ ಸಿಲುಕಿದ ಆಕರ್ಷಣೆ, ನಿಜವಾದ ಪ್ರೀತಿ ಹಾಗೂ ಹೃದಯಸ್ಪರ್ಶಿ ಅನುಭವಗಳ ಸಂಗ್ರಹವಾಗಿದೆ.